ಬೆಂಗಳೂರು ಬಸವೇಶ್ವರ ನಗರದಲ್ಲಿ ಹಲವು ದಶಕಗಳಿಂದ ಸೇವೆ ಸಲ್ಲಿಸುತ್ತಿರುವ ಮಾತೃ ಮಲ್ಟಿ ಸ್ಪೆಷಾಲಿಟಿ ಇಂದು ತನ್ನ ಹೊಸ ಆಸ್ಪತ್ರೆಯನ್ನ ಲೋಕಾರ್ಪಣೆ ಮಾಡಿದೆ. ನುರಿತ ತಜ್ಞ ವೈದ್ಯರಿಂದ ಬಂಜೆತನ ನಿವಾರಣೆ, ಕೃತಕ ಗರ್ಭಧಾರಣೆ, ಲ್ಯಾಪ್ರೋಸ್ಕೋಪಿ, ಸ್ತ್ರೀರೋಗ, ಶಿಶು ಚಿಕಿತ್ಸೆ ಮೊದಲಾದ ವಿಭಾಗಗಳ ನೂತನ ಚಿಕಿತ್ಸಾ ಕೇಂದ್ರಗಳನ್ನು ತೆರೆಯಲಾಯಿತು. ಸೆಂಟರ್ಸ್ ಫಾರ್ ಎಕ್ಸಲೆನ್ಸ್ ವಿಭಾಗಗಳನ್ನು ಇಂದು ಆರಂಭಗೊಳಿಸಿದೆ. ಕಳೆದ 40 ವರ್ಷಗಳಿಗಿಂತ ಅಧಿಕ ವರ್ಷಗಳ ಕಾಲ ಜನರ ಸೇವೆ ನೀಡಿಕೊಂಡು ಬಂದಿದೆ ಈ ಆಸ್ಪತ್ರೆ. ಇಂದು ವಿನೂತನ ಸೆಂಟರ್ ತೆರೆದಿದ್ದು, ಬಸವೇಶ್ವರ ನಗರದ ಫಾರೆನ್ಸ್ ಗ್ರೌಂಡ್ನಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಡಿಕೆ ಶಿವಕುಮಾರ್, ಗೋಪಾಲಯ್ಯ ಸೇರಿದಂತೆ ಅನೇಕ ಗಣ್ಯರು ಭಾಗಿಯಾಗಿದ್ದರು. ಇನ್ನು ಈ ಕಾರ್ಯಕ್ರಮದಲ್ಲಿ 1000ಕ್ಕೂ ಹೆಚ್ಚು ಮಾತೃ ಸಂಸ್ಥೆಯಲ್ಲಿ ಚಿಕಿತ್ಸೆ ಪಡೆದಿದ್ದ ರೋಗಿಗಳು ಭಾಗಿಯಾಗಿದ್ದರು. ಈ ಹೊಸ ಆಸ್ಪತ್ರೆ ಸಿಇಒ ಆಗಿ ಪ್ರೀತಿ ಮಹೇಂದ್ರ ಈ ಸಂಸ್ಥೆಯನ್ನ ಮುನ್ನಡೆಸಲಿದ್ದು, ಗಣ್ಯರು ಶುಭ ಹಾರೈಸಿದ್ರು.
ನಮಸ್ತೆ, ನಾನು ಪ್ರೀತಿ ಮಹೇಂದ್ರ, ಮಾತೃ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಬಸವೇಶ್ವರ ನಗರ್ನ ಸಿಇಒ. ನಮ್ಮ ತಾತ ಶುರು ಮಾಡಿದ ಹಾಸ್ಪಿಟಲ್ಲು 40 ಇಯರ್ಸ್ ಹಿಂದೆ. ಅವ್ರ ತಾಯಿ ಲಿವರ್ ಕ್ಯಾನ್ಸರಿಂದ ತೀರೋಗಿದ್ದ ಕಾರಣದಲ್ಲಿ ಒಂದು ಪುಷ್ ಕೊಡ್ತು ಅದು ಅವ್ರಿಗೆ. ಅದರಿಂದ ಅವರು ಈ ಆಸ್ಪತ್ರೆನ ಶುರು ಮಾಡಿದ್ದಾರೆ. ಒಂದು 20 ಬೆಡೆಡ್ ನರ್ಸಿಂಗ್ ಹೋಮ್ ಆಗಿದ್ದ ಆಸ್ಪತ್ರೆನ ನಾವು 2017ಲಿ ಒಂದು 100 ಬೆಡೆಡ್ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ನ ಮಾಡಿದ್ದೀವಿ. ಈಗ ನಾವು ಆ 100 ಬೆಡ್ಸ್ನ ಕಂಟಿನ್ಯೂ ಮಾಡಿಕೊಂಡು ಒಂದು fully equipped IVF lab, cosmetic gynaecology, level 3 NICUನ open ಮಾಡಿದ್ದೀವಿ. ಅದಲ್ಲದೆ ನನ್ನ ಮೋಟೋ ಪ್ರಿವೆನ್ಷನ್ ಮೀಟ್ಸ್ ಕ್ಯೂರ್ ಅಂತಿದೆ. ಅದನ್ನು ಶುರು ಮಾಡಿಕೊಂಡು ಆ ನೇತೃತ್ವದಲ್ಲಿ ಹೇಗೆ ಡಿಸೀಸಸ್ನ ಪ್ರಿವೆಂಟ್ ಮಾಡ್ಬೋದು ಅನ್ನೋದನ್ನ ಸ್ಟಾರ್ಟ್ ಮಾಡಿದ್ದೀವಿ.
ಮಾತೃ ಹಾಸ್ಪಿಟಲ್ ಅಂತಕ್ಕಂಥದ್ದು ಆಲ್ಮೋಸ್ಟ್ 4 ದಶಕಗಳ ಹಳೆ ಆಸ್ಪತ್ರೆ. ಈ ಆಸ್ಪತ್ರೆಯಲ್ಲಿ ಎಲ್ಲ ರೀತಿಯ ಟ್ರೆಡಿಷನಲ್ ಮೆಡಿಸಿನ್ ಮತ್ತು ಅಡ್ವಾನ್ಸ್ಡ್ ಸೈನ್ಸ್ ಮೆಡಿಸಿನ್ ಏನಿದೆ ಚಿಕಿತ್ಸೆಯಲ್ಲಿ ತನಕ ಸಿಗ್ತಾ ಇತ್ತು. ಈಗ ತಮಗೆ ಗೊತ್ತಿರ್ತಕ್ಕಂಥದ್ದು ಬಂಜೆತನ ಒಂದು ದೊಡ್ಡ ಸಮಸ್ಯೆಯಾಗಿ ಕಾಡ್ತಾ ಇದೆ, ಎಸ್ಪೆಷಲಿ ನಮ್ಮ ಯಂಗರ್ ಜನ್ರೇಷನಲ್ಲಿ. ಅದಕ್ಕೆ ಅನೇಕ ಕಾರಣಗಳಿದೆ. ಆದರೆ ಆ ಕಾರಣಗಳನ್ನು ಹುಡುಕದೆ ಈ ನಿವಾರಣೆ ಮಾಡಬೇಕು, ಎಲ್ಲರಿಗೂ ಒಂದು ಸೊಸೈಟಿನಲ್ಲಿ, ಫ್ಯಾಮಿಲೀಸಲ್ಲಿ ಸಂತೋಷ ತರಬೇಕು, ಮಕ್ಕಳನ್ನ ಪಡೆಯುವಂಥ ಭಾಗ್ಯ ಮಾಡಬೇಕು ಅನ್ನೋ ಕಾರ್ಯಕ್ರಮದಲ್ಲಿ IVF ಇಡೀ ಪ್ರಪಂಚದಲ್ಲೇ ಒಂದು ಉತ್ತಮ ಚಿಕಿತ್ಸಾ ವಿಧಾನ ಮತ್ತು ಸಲಹೆಗಳನ್ನು ನೀಡ್ತಕ್ಕಂಥದ್ದು. ಇದನ್ನು ಮಾತೃ ಹಾಸ್ಪಿಟಲಲ್ಲಿ ಈಗ ಅಳವಡಿಸ್ತಾ ಇದೆ. ಅದ್ರ ಜೊತೆಗೆ ಮುಂದೆ ರೋಗಗಳು ಬರದೇ ಇರ್ತಕ್ಕಂಥ ಪ್ರಿವೆನ್ಷನ್ ಏನಿದೆ, ಅದನ್ನು ತಡೆಯೋದಕ್ಕೋಸ್ಕರ, ಸಮಸ್ಯೆಗೋಸ್ಕರ ನೀವು ಮಕ್ಕಳಿಗೆ, ಸ್ಕೂಲ್ ಮಕ್ಕಳಿಗೆ ಮತ್ತು ಇಲ್ಲಿ ಸುತ್ತಲೂ ಸಮಾಜದ ಜನತೆಗಾಗಿ ಕ್ಯಾಂಪ್ಗಳು ಹಾಗೂ ಕೌನ್ಸಿಲಿಂಗ್ ಮತ್ತು ಅವರಿಗೆಲ್ಲ ಒಂದು ಸ್ಕ್ರೀನಿಂಗ್ ಟೆಸ್ಟ್ ಮಾಡಿಸೋಂಥದ್ದನ್ನು ಹೆಚ್ಚಾಗಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಇವತ್ತು ಹಮ್ಮಿಕೊಂಡಿದೆ. ಇದರಲ್ಲಿ ಸ್ಕೂಲ್ ಸ್ಟೂಡೆಂಟ್ಸು ಮತ್ತು ANM, ASHA care workers, GNM ಮಾಡಿರೋರಿಗೆ ಅವರಿಗೆ ಟ್ರೈನಿಂಗ್ ಕೊಡ್ತಕ್ಕಂಥದ್ದು, ಅವರ ಆರೋಗ್ಯ ಕಡೆ ಗಮನ ಕೊಡ್ತಕ್ಕಂಥದ್ದು ಮಾಡಬೇಕು ಅಂತಲೂ ಕೂಡ ಕಾರ್ಯಕ್ರಮದಲ್ಲಿ.
ಇದಾಗಿತ್ತು ಇವತ್ತಿನ ಬ್ರಾಂಡ್ ಬೆಂಗಳೂರಿನ ಸುದ್ದಿಗಳು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ guarantee news. ಸುದ್ದಿ ಖಚಿತ.